ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಇವತ್ತಿನ ವಿಷಯ ನಾನು F R S system ಹೇಗೆ ನಾನು ಅಳವಡಿಸ್ಕೋಬೇಕು ಮತ್ತು ಅದಕ್ಕೆ ಆಧಾರ್ ಮತ್ತು ಇ ಕೆ ವೈ ಸಿನ ಹೇಗೆ ಎಂಟ್ರಿ ಮಾಡಬೇಕು ಅಂತೇಳಿ ತೋರಿಸ್ಕೊಡ್ತೀನಿ. ಓಕೆ, ಡೈಲಿ ಟ್ರ್ಯಾಕರಲ್ಲಿ ಹೋಗ್ಬಿಟ್ಟು ಅಲ್ಲಿ ಮನೆ ನೀಡಿಕೆಯಲ್ಲಿ ಕೊಡ್ತೀವಲ್ಲ ಅದನ್ನು ತೋರಿಸ್ಬೇಕು. ಇಲ್ಲಿ ಒಂದು ಕೊಟ್ಟಿರೋದೆಲ್ಲ ಬ್ಲರ್ ತೋರಿಸುತ್ತೆ, ಕೊಡದೇ ಇರೋದನ್ನು ಕ್ಯಾಪ್ಚರ್ ಮಾಡದೇ ಇರೋದನ್ನು ಬ್ಲೂ ತೋರಿಸುತ್ತೆ. ಸೊ ನಾವು ಒಂದೊಂದು ಮಾಡ್ತೀನಿ, ಪ್ರೊಸೀಡ್ ಅಂತ ಕೊಡ್ತಾ ಇದೆ. ಇದು ಅಂದರೆ ಅವ್ರದ್ದು ಮಗುವಿನ ಆಧಾರ್ ಮಾಡಿಸಿದ್ದವ್ರು ಮಾತ್ರ. ಸೊ ನಾನಿಲ್ಲಿ ಅವ್ರ ತಾಯಿದು ತೊಗೊಳ್ತಾ ಇದ್ದೀನಿ. ಇಲ್ಲಿ ಏನು ಕೊಟ್ಟಿದ್ದಾರೆ, face capturing guide, keep your proper lighting avoid shadows ಅಂತ ಇದೆ. ಅಂದರೆ ಕರೆಕ್ಟಾಗಿ ಲೈಟಿಂಗ್ ಬೆಳಕು ಚೆನ್ನಾಗಿರಬೇಕು, ಅರ್ಧಂಬರ್ಧ ಬೆಳಕಾಗಿರ್ಬೋದು, ಕರೆಕ್ಟ್ ಮುಖದ ಮೇಲೆ ಕ ಇದಿರಬೇಕು. ಆಮೇಲೆ ಬ್ಯಾ ಅದರ ಮುಖ ಬೆನ್ನೆ ಹಿಂದ್ಗಡೆ ಫುಲ್ ಪ್ಲೇನ್ ಇರಬೇಕು, ಅಂದರೆ ಹಿಂಭಾಗದಲ್ಲಿ ಯಾವುದೇ ಚಿತ್ರ ಆಗಲಿ ಮತ್ತೊಂದಾಗಲಿ ಯಾವುದು ಇರಬಾರ್ದು ಅಂತೇಳಿ ಕೊಟ್ಟಿದ್ದಾರೆ. ವಾಯ್ಸ್ ಓವರಲ್ಲಿ ನೀವು ಕೇಳ್ಬೋದು, ಹಿಂದಿಯಲ್ಲಿರುತ್ತೆ. ಸೊ ಇದಿಷ್ಟು ಅದು ನೋಡ್ಕೊಂಡಾದಮೇಲೆ ನಾವು ಅದನ್ನು ಪ್ರೊಸೀಡ್ ಅಂತ ಒತ್ತಬೇಕಾಗತ್ತೆ. ಅದಕ್ಕಿಂತ ಮುಂಚೆ ಇನ್ನೊಂದು ಏನು ಬೇಕಂದರೆ ಕಣ್ಣು ಯಾವಾಗಲೂ ನಾವು ಬ್ಲಿಂಕ್ ಮಾಡ್ತಾ ಇರಬೇಕು. ಇಲ್ಲಿ ನಾನು ತೋರಿಸ್ತೀನಿ ಹೇಗೆ ಅಂತ ಹೇಳ್ಬಿಟ್ಟು ನೋಡಿ. ಇಲ್ಲಿ ಫೋಟೋ ಒಂದು ಅವ್ರನ್ನ ನಿಲ್ಲಿಸಿದ್ದೀನಿ, ಆ ಮಗುವಿನ ತಾಯಿನ ನಿಲ್ಲಿಸಿದ್ದೀನಿ. ಹಿಂಭಾಗದಲ್ಲಿ ಫುಲ್ ಪ್ಲೇನ್ ಇದೆ ಮತ್ತು ಅವ್ರ ಕತ್ತು ಸ್ಟ್ರೈಟ್ ಇದೆ ಮತ್ತು ಅವ್ರ ಕಣ್ಣನ್ನು ಕರೆಕ್ಟಾಗಿ ಕ್ಲೀನಾಗಿ ಬ್ಲಿಂಕ್ ಮಾಡಬೇಕು. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದೆ, ಎರಡು ಗ್ರೀನ್ ಲೈಟ್ ಬಂತು. ಫಸ್ಟು ರೆಡ್ಡಲ್ಲಿರುತ್ತೆ, ನೆಕ್ಸ್ಟು ಗ್ರೀನ್ ಲೈಟಲ್ಲಿ ಬಂತು. ಸೊ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು. ಸುತ್ತ ಗ್ರೀ ರೆಡ್ ಇದೆ, ಈಗ ಗ್ರೀನ್ ಬಂತು. ಪ್ರೊಸೆಸಿಂಗ್ ಇಮೇಜ್ ಪ್ಲೀಸ್ ವೆಯ್ಟ್ ಅಂತ ಕೊಟ್ಟಿದೆ. ಸೊ ಅದಾದಮೇಲೆ ಸ್ವಲ್ಪ ಹೊತ್ತು ಕಾಯೋಣ, ಸ್ವಲ್ಪ ಟೈಮ್ ತೊಗೊಳುತ್ತೆ. ಓಕೆ, ಬಂತು. ಬಟ್ ಇಲ್ಲಿ ಏನಾಗಿದೆ ಅಂದರೆ photo capture successfully please save ಅಂತ ಇದೆ. ಇಲ್ಲಿ ಕಣ್ಣು ಮಿಟುಕ್ಸಿದ್ದಾರೆ, ಕ್ಯಾಪ್ಚರ್ ಅಗೇನ್ ಆ್ಯಂಡ್ ಸೇವ್ ಅಂತ ಇದೆ. ಸೊ ನಾನು ಮತ್ತೆ ಬೇರೆ ತೊಗೊಳ್ತಾ ಇದ್ದೀನಿ. ಕೆಳಗೆ ನೋಡಿ, I blink straight face red ಮಾರ್ಕಲ್ಲಿದೆ, ಸುತ್ತ ರೌಂಡು ರೆಡ್ ಮಾರ್ಕಲ್ಲಿದೆ. ಬ್ಲಿಂಕ್ your eyes once, ಕಣ್ಣನ್ನು ಮಿಟುಕಿಸ್ತಾ ಇರಬೇಕು, ಕಣ್ಣು ದೊಡ್ಡಕ್ಕೆ ಬಿಡಬೇಕು, ಕಣ್ಣು ಮಿಟುಕಿಸ್ತಾ ಇರಬೇಕು. ಆಮೇಲೆ ಕರೆಕ್ಟಾಗಿ ಅವ್ರ ಪೊಸಿಷನಲ್ಲಿ ಇದ್ದಾರೆ ಅಂತ ಗೊತ್ತಾದ ತಕ್ಷಣವೇ ಅವ್ರ ಮುಖದ ಮಧ್ಯದಲ್ಲಿ ಒಂದು ಕ್ಲಿಕ್ ಮಾಡಿ. ಸೊ ಸ್ವಲ್ಪ ಟೈಮ್ ತೊಗೊಳುತ್ತೆ, ನೆಟ್ವರ್ಕ್ ಪ್ರಾಬ್ಲಮ್ ಇರ್ಬೋದು, ಇಲ್ಲ ಅಂತಂದರೆ ಸರ್ವರ್ ಪ್ರಾಬ್ಲಮ್ ಇರ್ಬೋದು, ಸ್ವಲ್ಪ ಟೈಮ್ ತೊಗೊಳುತ್ತೆ. ಇನ್ನೂ ರೆಡ್ಡಲ್ಲೇ ತೋರಿಸ್ತಾ ಇದೆ. ಕರೆಕ್ಟಾಗಿ ಕ್ಯಾಪ್ಚರ್ ಮಾಡಿದ ತಕ್ಷಣ ಅದು ಏನು ಮಾಡುತ್ತೆ, ಗ್ರೀನ್ ತೋರಿಸುತ್ತೆ. ಓಕೆ, ವೆಯ್ಟ್ ಮಾಡೋಣ. ಓಕೆ, ಗ್ರೀನ್ ಬಂತು. I blink straight face green ಬಂತು. ಮತ್ತೆ ನೋಡೋಣ ಇನ್ನೂ ಸ್ವಲ್ಪ ಹೊತ್ತು ಹಾಗೇ ಇರಬೇಕು. ಸುತ್ತ ಇರೋದು ರೌಂಡಲ್ಲಿ ಸುತ್ತ ಇರೋದು ರೆಡ್ ಹೋಗಬೇಕದು. ಓಕೆ, ಗ್ರೀನ್ ಬಂತು. ಪ್ರೊಸೆಸಿಂಗ್ ಇಮೇಜ್ ಪ್ಲೀಸ್ ವೆಯ್ಟ್ ಅಂತ ಇದೆ, ಸ್ವಲ್ಪ ಹೊತ್ತು ಕಾಯೋಣ.
Okay, please capture successfully, photo cap capture successfully, please save. Capture ಆಗಿ ನಿಂತಿದೆ, ಬೇಡ ನಮಗೆ, ನಾವು ಸೇವ್ ಕೊಟ್ಟಿದ್ದೀನಿ. ಏಕೆಂದರೆ ಫೋಟೋ ಮತ್ತು ಕಣ್ಣು ಎಲ್ಲ ಕ್ಲೀನಾಗಿ, ಫೇಸ್ ಎಲ್ಲ ಕ್ಲೀನಾಗಿ ಕರೆಕ್ಟಾಗಿ ಬಂದಿದೆ. ಮುಖದ ಮೇಲೆ ಯಾವುದೇ ಯಾವುದು ನೆರಳು ಇಲ್ಲ, ಕರೆಕ್ಟಾಗಿ ಬಂದಿದೆ. ಸೊ ನಾನು ಸೇವ್ ಕೊಟ್ಟಿದ್ದೀನಿ. ಇದಕ್ಕೂ ಟೈಮ್ ತೊಗೊಳುತ್ತೆ. ಇದಾದ ನಂತರ ಮತ್ತೇನು ಮಾಡುತ್ತೆ ಇದು, ಫೋನ್ ನಂಬರ್ನ ಇ ಕೆ ವೈ ಸಿ ಕೇಳುತ್ತೆ. ಫೋನ್ ನಂಬರ್ದು ಒ ಟಿ ಪಿ ಕೇಳುತ್ತೆ. ಆಮೇಲೆ ಆಧಾರ್ ಇ ಕೆ ವೈ ಸಿ ಕೇಳುತ್ತೆ. ಸೊ ನಾನು ಇಲ್ಲಿ ಒಂದು ಕ್ರಾಸ್ ಚೆಕ್ ಕೊಟ್ಟೆ. ನಾನು ಕೊಟ್ಟಿರೋದು ಇಲ್ಲಿ ನಾನು ಕೊಟ್ಟಿರೋದು ತಾಯಿ ತಂದೆದು ಆಧಾರ್ ಕೊಟ್ಬಿಟ್ಟು ಎಂಟ್ರಿ ಮಾಡಿದ್ದೀನಿ. ಸೊ ಅದು ಒ ಟಿ ಪಿ ಕೇಳ್ತು, ಅದು ತಾಯಿ ಆಧಾರ್ ಕೊಟ್ಟಿದ್ದೀನಿ, ಒ ಟಿ ಪಿ ಕೇಳ್ತು. ಒ ಟಿ ಪಿ ಹೇಳಿದ ತಕ್ಷಣ ಇಲ್ಲಿ ಕೆಳಗೆ ಅಲ್ ಡಿನೈ ಮತ್ತು ಅಲೋ ಅಂತ, ಡಿನೈ ಕೊಡಬೇಡಿ ಯಾವುದೇ ಕಾರಣಕ್ಕೂ, ಅಲೋ ಅಂತ ಕೊಡಿ. ಅವಾಗ ಅದು ಕರೆಕ್ಟಾಗಿ ಕ್ಲೀನಾಗಿ ಹೋಗಿ ತಲುಪುತ್ತೆ. ಸೊ ಇಲ್ಲಿ ಬರುತ್ತೆ, ಏನಂತ ಬರುತ್ತೆ, ಆಧಾರ್ ನಂಬರ್ ಮಿಸ್ ಮ್ಯಾಚ್ ಅಂತ ಬರ್ತಾಯಿದೆ. ಸೊ ನಾನು ಏನು ಮಾಡಿದೆ, ನಾನು ಅವ್ರ ತಂದೆದು ಆಧಾರ್ ಕೊಟ್ಟಿರೋದು, ತಾಯಿ ಆಧಾರ್ ಕೊಟ್ಟೆ, ನೋಡೋಣ ಕೊಟ್ಟರೆ ವರ್ಕ್ ಆಗುತ್ತಾ ಅಂತೇಳಿ, ಬಟ್ ಬರಲಿಲ್ಲ. ಸೊ ಮತ್ತು ಅವ್ರ ತಾಯಿ ಆಧಾರ್ನ ಎಂಟ್ರಿ ಮಾಡಿಬಿಟ್ಟು ಕೆಳಗಡೆ ಕೊಟ್ಟಿರ್ತಕ್ಕಂಥ ಕ್ಯಾಪ್ಚರ್ನ ನಾನು ಎಂಟ್ರಿ ಮಾಡಿ ನೆಕ್ಸ್ಟ್ ಅಂತ ಹೇಳ್ಬಿಟ್ಟು ಕೊಡ್ತೀನಿ. ಆಧಾರ್ ನಂಬರ್ನ ತಾಯಿ ಸಾರಿ ತಂದೆದು ಆಧಾರ್ ಕೊಟ್ಟಿದ್ದೀನಿ ಇಲ್ಲಿ. ಸೊ ಅದನ್ನು ಕೊಟ್ಟು ಎಂಟ್ರಿ ಮಾಡ್ತೀನಿ. ಅದೇ ನಂಬರು ಗಾರ್ಡಿಯನ್ ಕೊಟ್ಟರೆ ಗಾರ್ಡಿಯನ್ದೇ ಹಾಕಿ, ತಾಯಿದು ಕೊಟ್ಟರೆ ತಾಯಿದೇ ಹಾಕಿ, ತಂದೆ ಕೊಟ್ಟರೆ ತಂದೆದು ಹಾಕಿ. ಸೊ ಯಾವ್ದು ಕೊಟ್ಟಿದ್ದೀರಾ ಅಂತ ಒಂದು ಕನ್ಫರ್ಮೇಷನ್ ಮಾಡಿಕೊಂಡು ನೀವು ಹಾಕಿ. ನಾನು ಮಿಸ್ ಮ್ಯಾಚ್ ಅಂತ ಬಂತು, ಅದನ್ನು ಅದನ್ನು ಸರಿ ಮಾಡಿದೆ ನಾನು. ಓಕೆ, ಅದು ತಗೊಳ್ತಾ ಇಲ್ಲ, ಅದು ಸ್ವಲ್ಪ ಟೈಮ್ ತಗೊಳ್ತಾ ಇದೆ. Okay, beneficiary parent proceed with E K Y C, guardian photo saved, photo save ಆಯಿತು, proceed with E K Y C ಅಂತ ಕೇಳ್ತಾ ಇದೆ. ಆಧಾರನ್ನು ಹಾಕ್ಬಿಟ್ಟಿದ್ದೀನಿ ನಾನು. Successfully submitted Aadhaar E K Y C ಬಂತು, ಅದು ಆಧಾರಿಂದು ಒ ಟಿ ಪಿನೂ ಬಂತು, ಒ ಟಿ ಪಿನೂ ಹಾಕಿದ್ದೀನಿ. ಇಲ್ಲಿ ಏನು ಬಂತು, ಟ್ವೆಂಟಿ ಫೈವ್ ಡೇಸ್ ಇದು ನಾವು ಫುಡ್ ನೀಡಿಕೆ ಕೊಟ್ಟಿದ್ದೀವಲ್ಲ ಟಿ ಎಚ್ ಆರು, ಅದು ಟ್ವೆಂಟಿ ಫೈವ್ ಡೇಸ್ ಅಂತ, ಸೆವೆನ್ ಡೇಸ್ ಫಿಫ್ಟೀನ್ ಡೇಸ್, ನಾವು ಟ್ವೆಂಟಿ ಫೈವ್ ಡೇಸಿಗೆ ಕೊಡ್ತೀವಿ. ಅದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಸೆಲೆಕ್ಟ್ ಅಂತ ಪಾಕೆಟ್ ಒನ್ ಅಂತ ಮಾಡಿ ಪ್ರೊಸೀಡ್ ಮಾಡಿ. ಸೊ ನೆಕ್ಸ್ಟ್ ಏನು ಬಂತು ಈಗ, ಮೊಬೈಲ್ ಅಥೆಂಟಿಕೇಷನ್, ಆಧಾರ್ ಅಥೆಂಟಿಕೇಷನ್ ಆಯಿತು. ಈಗ ಮೊಬೈಲ್ ಅಥೆಂಟಿಕೇಷನ್ ಅಂತ ಕೇಳ್ತದೆ. ಸೊ ಮೊಬೈಲ್ ಅವ್ರ ಮೊಬೈಲಿಗೆ ಮತ್ತೊಂದು ಒ ಟಿ ಪಿ ಕಳಿಸ್ತೀನಿ. ಒ ಟಿ ಪಿ ಬರುತ್ತೆ. ಒ ಟಿ ಪಿ ಬಂದ ನಂತರ ಅದನ್ನು ಏನು ಮಾಡಬೇಕು, ಒ ಟಿ ಪಿ ಬರುತ್ತೆ. ಒ ಟಿ ಪಿ ಬಂದ ತಕ್ಷಣ ಒ ಟಿ ಪಿ ಹಾಕ್ತೀನಿ ನಾನೀಗ. ಒ ಟಿ ಪಿ ಆದ ತಕ್ಷಣ ಮತ್ತೆ ತಿರುಗಿ ಅದು ಫುಲ್ಲು ವೆರಿಫೈ ಕೊಡ್ತೀನಿ. ವೆರಿಫೈ ಆದ ತಕ್ಷಣ ಅದು ಏನು ಮಾಡುತ್ತೆ, proceed with E K C. Okay, ಅದು ಸಹ ಟಿ ಎಚ್ ಆರ್ distributed successfully ಅಂತ ತೋರಿಸುತ್ತೆ. ಓಕೆ, ಇದಿಷ್ಟು. ಇವಾಗ ನಾವೇನು ಮಾಡಿದ್ದೀವಿ, ಇಲ್ಲಿ ಟಿ ಎಚ್ ಆರ್ blue blur ಅಂತ ಬರ್ತಿತ್ತು ಈ ಈ ಮಗುವಿಂದು. ಈಗ ಅದೇನು ಮಾಡ್ತು, ಸಾರಿ ಬ್ಲೂ ಅಲ್ಲಿ ಬರ್ತಿತ್ತು, ಇದು ಟಿ ಎಚ್ ಆರ್ ಬ್ಲರಲ್ಲಿ ಬಂದಿದೆ ಅದು. ಈಗ ಅದು ನಾವು ಟಿ ಎಚ್ ಆರ್ ಕೊಟ್ಟು ಮುಗ್ದಿದೆ ಅಂತ, ಯಾರು ಕೊಟ್ಟಿಲ್ವೋ ಇನ್ನೂ ಬ್ಲೂ ಅಲ್ಲಿದೆ ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.